ಹನಿ ಟ್ರಾಪ್ ವಿಚಾರಕ್ಕೆ ಸಂಬಂಧಿಸಿದಂತೆ ಕೆಎನ್ ಅವರು ಕೋಲಾರದಲ್ಲಿ ಹೇಳಿಕೆಯನ್ನ ನೀಡಿದ್ದಾರೆ ಹನಿ ಟ್ರಾಪ್ ವಿಚಾರದಲ್ಲಿ ಮುಂದೇನು ಈ ತರ ಹನಿ ಟ್ರಾಪ್ ಕೇಸುಗಳು ಬರಬಹುದು ಎಂದು ಹೊಸ ಬಾಂಬನ್ನ ಸಿಡಿಸಿದ್ದಾರೆ ಈ ಕುರಿತು ವರದಿ ಹೇಳಿದೆ ನೋಡಿ ಕೋಲಾರದಲ್ಲಿ ಸಹಕಾರ ಸಚಿವ ಕೆಎನ್ ರಾಜಣ್ಣ ಹೇಳಿಕೆ ಕೊಟ್ಟಿದ್ದಾರೆ ಹನಿ ಟ್ರಾಪ್ ಕುರಿತು ವಿಧಾನಸಭೆಯಲ್ಲಿ ಹೇಳುವಷ್ಟು ಹೇಳಿದ್ದೇನೆ ಅದನ್ನ ಹೊರತುಪಡಿಸಿ ಹೇಳುವಷ್ಟು ಇನ್ನೇನೂ ಇಲ್ಲ ಈ ಆರೋಪ ಒಂದೇ ಅಲ್ಲ ಕೊನೆಯದ್ದು ಅಲ್ಲ ಮುಂದೇನೂ ಬರಬಹುದು ಅನಿಟ್ರ್ಯಾಪ್ ತನಿಖೆ ಕುರಿತು ಸಿಎಂ ಹಾಗೂ ಗೃಹ ಮಂತ್ರಿಗಳಿಗೆ ಬಿಟ್ಟ ವಿಚಾರ ಡಿಕೆ ಶಿವಕುಮಾರ್ ಜೊತೆ ಚರ್ಚೆ ಕುರಿತು ಪ್ರತಿದಿನ ಅವರ ಜೊತೆ ಮಾತನಾಡುವೆ ವಿಧಾನಸಭೆಯಲ್ಲಿ ಶಾಸಕರ ಅಮಾನತ್ತು ವಿಷಯ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇಂದು ಇದು ಕಪ್ಪು ಚುಕ್ಕೆ ಜನಪರ ವಿಚಾರವನ್ನ ಇಟ್ಟುಕೊಂಡು ಶಾಸಕರು ಚರ್ಚೆ ಮಾಡುತ್ತಿಲ್ಲ ಬಜೆಟ್ ಬಗ್ಗೆ ಎಂಬತ್ತು ಶಾಸಕರು ಪ್ರಸ್ತಾಪ ಮಾಡಿದ್ದಾರೆ ಅದಕ್ಕೆ ಸಿಎಂ ಉತ್ತರ ಕೊಡಬೇಕಾಗಿದೆ ಎಂದು ಹೇಳಿದ್ದಾರೆ ರಾಜ್ಯದಲ್ಲಿ ಹೇಳಷ್ಟೇ ಎಲ್ಲೂ ಕೂಡ ವಿಧಾನಸಭೆ ಮಾಡಿದ್ದೇನೆ ಮತ್ತೆ ಇದುವರೆಗೂ ಕೇಸ್ ಕೊಟ್ಟಿಲ್ಲ ಜನಕ್ಕೆ ಒಳ್ಳೇದಾಗ ವಿಚಾರ ಏನಾರ ಗಂಭೀರವಾದ ವಿಚಾರ ನೋಡಿ ಇದು ಕಳೆದು ಅಲ್ಲ ಬಂದಿರವೇ ಮುಂದೆನು ಬರ್ಬೋದು ಅದರಿಂದ ಈಗ ಜನಕ್ಕೆ ಅನುಕೂಲ ಆಗುವಂತದ್ದು ಕೋಲಾರ ಜಿಲ್ಲೆಗೆ ಅನುಕೂಲ ಆಗುವಂಥದ್ದು ರಾಜ್ಯಕ್ಕೆ ಅನುಕೂಲ ಆಗುವಂತ ಸಲಹೆಗಳು ಏನಾದ್ರು ಇದ್ರೆ ಹೇಳಿ ಹೇಳೋಣ ಸಿಬಿಐ ತನಿಖೆ ಹೋಮ್ ಮಿನಿಸ್ಟರ್ ಮತ್ತೆ ಮುಖ್ಯಮಂತ್ರಿಗಳು ಯಾವ ತನಿಖೆ ಕೊಡ್ತಾರು ದಿವಸ ಮಾತಾಡ್ತೇನೆ ದಿವಸ ನೋಡಿ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸ್ಪಷ್ಟ ಮಾಡಬೇಕು ಅಂದ್ರೆ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ ಒಂದು ಕಪ್ಪು ಚುಕ್ಕೆ ನಮ್ಮ ವಿಧಾನಸಭೆ ವಿಧಾನ ಪರಿಷತ್ ಅಂತ ಹೇಳಿದ್ರೆ ಈಗ ಸನ್ಮಾನ್ಯ ಸುದರ್ಶನ್ ಅವರು ಕೂಡ ವಿಧಾನ ಪರಿಷತ್ತಿನ ಅಧ್ಯಕ್ಷ ಕೆಲಸ ಮಾಡಿರುವಂತ ವಿಧಾನಸಭೆಯಲ್ಲಿ ಎಂತೆಂಥ ಮಾನೀಯರುಗಳು ಆ ಸ್ಥಾನದಲ್ಲಿ ಕೂತು ಈ ರಾಜ್ಯಕ್ಕೆ ಒಳಿತನ ಹೋಗಿದ್ದಾರೆ ಯಾವ್ದಾದ್ರು ಒಂದು ನಿರ್ದಿಷ್ಟವಾದಂತಹ ಜನಪರವಾದಂತಹ ಈ ವಿಚಾರವನ್ನು ಇಟ್ಕೊಂಡು ಹೋರಾಟ ಮಾಡಿದ್ರೆ ಒಪ್ಕೋಬಹುದು ಏನಿಲ್ಲ ಬಜೆಟ್ ಮಂಜೂರಾತಿ ಮಾಡಬೇಕು ಇವರೆಲ್ಲ ಮಾತಾಡಿಲ್ವಾ ಇವರು ಎರಡು ದಿವಸ ಮಾತಾಡಿದ್ದಾರೆ ಎಂಬತ್ತು ಜನ ಮಾತಾಡಿದ್ದಾರೆ ಬಜೆಟ್ ಬಗ್ಗೆ ಅವರಿಗೆ ಉತ್ತರ ಕೊಡಬೇಕು ಬೇಡ ಮುಖ್ಯಮಂತ್ರಿಗಳು ಸುಮ್ಮನೆ ಬಜೆಟ್ ಮುಂಜೂರಾತಿ ಮಾಡಿಕೊಂಡು ಜನಕ್ಕೆ ಗೊತ್ತಾಗದೆ ಹಾಗೆ ಅದನ್ನು ಅವರು ಮಾ ಬಜೆಟ್ ಮೇಲಿಂದ ಉತ್ತರಕ್ಕೆ ಇವರು ಅಡ್ಡಿ ಮಾಡಬೇಕು ಅಂತೇಳಿ ಈ ರೀತಿಯ ಒಂದು ಇದು ಪೂರ್ವ ಯೋಜಿತ ಪಿತೂರಿ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರಿಗೂ ಭೂ ಭೂಷಣ ಅಲ್ಲ ಯಾರಿಗೂ ಗೌರವ ತರುವಂಥದಲ್ಲ ಇದು ಒಂದು ಕಪ್ಪು ಚುಕ್ಕೆ ನಾನು ಕೂಡ ಸಸ್ಪೆಂಡ್ ನಾನೇ ಸ್ಪೀಕರ್ ಆಗಿದೆ ಮೊದಲೇ ಮಾಡ್ತಾ ಇದ್ದೇಟ್ ಮಾಡಿರಿ ಸರ್ಕಾರ ನೋಡ್ರಿ ಐದು ವರ್ಷ ಇದ್ದ ಬೀಳೋ ಪ್ರಶ್ನೆ ಇಲ್ಲ ನಡೀರಿ ನಿಮ್ಗೆ ಹೈಕಮಾಂಡ್ ತೀರ್ಮಾನ ಮಾಡಿದ್ರು